ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ವಿಶೇಷವಾದ ಗಿಡಮೂಲಿಕೆಯನ್ನು ನಾನು ನಿಮ್ಮ ಮುಂದೆ ಪರಿಚಯ ಮಾಡಲಿಕ್ಕೆ ತೊಗೊಂಡು ಬಂದೀನಿ ಸ್ನೇಹಿತರೆ. ಅದು ಉತ್ತರಾಣಿ ಗಿಡ. ಸಾಮಾನ್ಯವಾಗಿ ಉತ್ತರಾಣಿ ಗಿಡ ಎಲ್ಲ ರಸ್ತೆ ಬದಿಗಳಲ್ಲೂ ಸಿಗುತ್ತೆ. ಮತ್ತು ವ್ಯವಸಾಯ ಮಾಡ್ತಕ್ಕಂಥ ಎಲ್ಲ ಜಮೀನುಗಳನ್ನು ಬದಗಳಲ್ಲಿ ಮತ್ತು ಬೇಲಿಯ ಸಂದುಗಳಲ್ಲಿ ಇದು ಅತಿ ಹೇರಳವಾಗಿ ಬೆಳೆಯುತ್ತೆ ಸ್ನೇಹಿತರೆ. ಎರಡು ಪ್ರಭೇದ ಇದ್ದಾವೆ ಇದರಲ್ಲಿ. ಎರಡು ಪ್ರಭೇದದಲ್ಲಿ ಒಂದು ಬಂದು ಬಿಳಿ ಬಣ್ಣದ ಹೂಗಳನ್ನು ಹೊಂದಿರ್ತದೆ, ಇನ್ನೊಂದು ಬಂದು ಕೆಂಪು ಬಣ್ಣದ ಹೂಗಳನ್ನು ಹೊಂದಿರುತ್ತೆ ಸ್ನೇಹಿತರೆ. ಇದರ ಕಾಂಡ, ಎಲೆ, ಹೂವು ಮತ್ತು ಇದರ ಆ ಹೂವಿನಲ್ಲಿ ಇರ್ತಕ್ಕಂಥ ಹಕ್ಕಿ, ಇದೆಲ್ಲವೂ ಕೂಡ ಅದ್ಭುತವಾದ ಔಷಧಿ ಗುಣ. ಒಂದೊಂದು ಕೂಡ ಒಂದೊಂದು ವಿಶೇಷವಾದ ಔಷಧಿ ಗುಣವನ್ನು ಹೊಂದಿದೆ ಸ್ನೇಹಿತರೆ. ನಾವು ಇವತ್ತು ಯಾವ ಒಂದು ಸಮಸ್ಯೆಗೆ ಔಷಧಿಯನ್ನು ಪರಿಚಯ ಮಾಡಿಕೊಡ್ತೀನಿ ಅಂತಂದರೆ ನಿದ್ರಾಹೀನತೆ. ಸಾಮಾನ್ಯವಾಗಿ ಎಲ್ಲ ವರ್ಕ್ ಟೆನ್ಷನ್ ಇರ್ಬೋದು, ಇಲ್ಲ ಅಂತಂದರೆ ಬೇಗ ಎದ್ದೊಳೋದಿರ್ಬೋದು, ಜರ್ನಿ ಮಾಡೋ ಅಂಥದ್ದಿರ್ಬೋದು, ಕೆಲಸ ಮಾಡೋ ಅಂಥ ಎಲ್ಲ ಒತ್ತಡದಿಂದ ಕೆಲವರಿಗೆ ನಿದ್ರೆಯ ಸಮಯ ಸಾಕಾಗ್ತಾ ಇರೋದಿಲ್ಲ ಸ್ನೇಹಿತರೆ. ನಿದ್ರೆಯ ಸಮಯ ಸಾಕ್ತಾರೆ. ಇನ್ನು ಕೆಲವ್ರಿಗೆ ಏನಂತ ಅಂದರೆ ನಿದ್ರಾಹೀನತೆ. ನಿದ್ರಾಹೀನತೆ ಅಂದರೆ ಮಲಗಿದ ತಕ್ಷಣ ನಿದ್ರೆ ಬರೋದಿಲ್ಲ, ನಿದ್ರಾಹೀನತೆ ಅವಾಗ ಪದೇ ಪದೇ ಎಚ್ಚರ ಆಗ್ತಾ ಇರ್ತದೆ. ಇಂತಹ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಒಂದು ತುಂಬ ಅಮೂಲ್ಯವಾದ ಈ ಒಂದು ಗಿಡದ ಬೇರು ಒಂದು ಭಾಗ ಅಂತಂದರೆ ಗಿಡದ ಬೇರನ್ನು ಚೆನ್ನಾಗಿ ಜಜ್ಜಿ ಅದರ ರಸವನ್ನು ತೆಗೆದು ಅದರ ರಸವನ್ನು ಪ್ರತಿ ದಿವಸ ಕುಡಿತಾ ಬಂದರೆ, ಸುಮಾರು ಒಂದು ಎಂಟು ದಿವಸ ಇದನ್ನು ಮಾಡಿದ್ರೆ ಸಾಕು. ಪ್ರತಿ ದಿವಸ ಇದನ್ನು ಕುಡಿತಾ ಬಂದರೆ ನಿದ್ರಾಹೀನತೆ ಸಮಸ್ಯೆ ಸಂಪೂರ್ಣವಾಗಿ ಶಮನವಾಗುತ್ತೆ. ದಯಮಾಡಿ ಈ ಒಂದು ಅದ್ಭುತವಾದ ಗಿಡಮೂಲಿಕೆ ಇರತಕ್ಕಂಥ ಈ ಒಂದು ಔಷಧಿಯನ್ನು ನೀವು ಬಳಸಿ ಇದರಿಂದ ಒಂದು ನೂರಕ್ಕೆ ನೂರು ಪರ್ಸೆಂಟ್ ಒಂದು ಫಲಿತಾಂಶವನ್ನು ಪಡೀರಿ ಅಂತ ನಾನು ನಿಮ್ಮ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇನ್ನು ವಿಶೇಷವಾದ ಗಿಡಮೂಲಿಕೆ ಮತ್ತು ಮನೆ ಮದ್ದಿನ ಜೊತೆಯಲ್ಲಿ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ಹಾಗೂ ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ. ಇಲ್ಲಿ ಕುಡಿತದ ಚಟಕ್ಕೆ ಯಾರು ಬಲಿಯಾಗಿದ್ದೀರಾ, ದಾಸರಾಗಿದ್ದೀರಾ, ಮತ್ತು ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದೀರಾ, ಅವರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಯನ್ನು ಇಲ್ಲಿ ಕೊಡ್ತೀವಿ. ಮತ್ತು ಕಣ್ಣಿನ ದೂರದೃಷ್ಟಿ ದೋಷ, ಹತ್ರದೃಷ್ಟಿ ದೋಷ, ಮತ್ತು ಕಣ್ಣಲ್ಲಿ ನೀರು ಬರ್ತಕ್ಕಂಥದ್ದು, ಕಣ್ಣು ಉರಿ ಬರ್ತಕ್ಕಂಥದ್ದು, ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ನಾವು ಇಲ್ಲಿ ಪ್ರತಿ ಭಾನುವಾರ ಇಲ್ಲಿ ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಪಡ್ಕೋಬೋದು ಸ್ನೇಹಿತರೆ. ಹಾಗೂ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ದೊಂಬರಹಟ್ಟಿ, ಕುಣಿಗಲ್ ಹೈವೇನಲ್ಲಿ. ಅಲ್ಲೂ ಕೂಡ ಪ್ರತಿ ಅಮಾವಾಸ್ಯೆ ದಿವಸ ಔಷ ಔಷಧಿಯನ್ನು ನಾವು ಹಾಕ್ತಾಯಿದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಅಲ್ಲೂ ಕೂಡ ಬಂದು ಔಷಧಿಯನ್ನು ಪಡ್ಕೊಂಡು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ.